ಮಾಧ್ಯಮಗಳಲ್ಲಿ ನೋಡಿದ್ದೀನಿ ಅದು ಮುಖ್ಯಮಂತ್ರಿಗಳು ಮತ್ತು ಹೈಕಮಾಂಡ್ಗೆ ಬಿಟ್ಟಿರ್ತಕ್ಕಂಥ ವಿಚಾರ ಸೊ ಕಾದ ನೋಡೋಣ

ಪ್ರಜಾಪ್ರಭುತ್ವದಲ್ಲಿ ಎಲ್ಲವೂ ಕೂಡ ಸೋಲು ಗೆಲುವು ಎರಡೂ ಇರ್ತದೆ ಇವತ್ತು ಏನು ಚುನಾವಣೆ ಪೂರ್ವವಾಗಿ ಏನು ತಂತ್ರಗಾರಿಕೆಯಿಂದ ಗ್ಯಾರಂಟಿ ಯೋಜನೆ ಏನು ನಮ್ಮ ರಾಜ್ಯದ ಗ್ಯಾರಂಟಿ ಯೋಜನೆಯನ್ನು ಅಲ್ಲಿ ಎರಡು ತಿಂಗಳಿರ್ಬೇಕಾದ್ರೆ ಅನುಷ್ಠಾನ ಮಾಡಿದ್ರು ಹಾಗಾಗಿ ಮಹಿಳಾ ಮತದಾರರು ಎಲ್ಲರೂ ಕೂಡ ಎನ್ ಡಿ ಎ ಪರವಾಗಿ ಒಲ್ದಿದ್ದಾರೆ ಸೊ ಹತ್ತು ಸಾವಿರ ರೂಪಾಯಿ ಒಟ್ಟಿಗೆ ಹಾಕಿದ್ರಿಂದ ಮತ್ತು ಸುಮಾರು ಚುನಾವಣೆಗೆ ಮುಂಚಿತವಾಗ್ಲೂ ಸುಮಾರು ನಲವತ್ತೇಳು ಲಕ್ಷ ಮತಗಳನ್ನು ಕಿತ್ತಾಗ್ದಂಥದ್ದು ಸೊ ಇವೆಲ್ಲ ಕೂಡ ಇದೆ ಆದರೆ ಜನ ತೀರ್ಪು ಕೊಟ್ಟಿದ್ದಾರೆ ತೀರ್ಪನ್ನು ಸ್ವಾಗತ ಮಾಡ್ತಾರೆ ಏನು ಆಗೋದಿಲ್ಲ ಇರುತ್ತೆ ಸೋಲು ಗೆಲುವು ಇರುತ್ತೆ ಸೋಲು ಸೋತ ಮೇಲೆ ಗೆಲ್ಲ ಗೆಲ್ಲೇಬೇಕಾಗ್ತದೆ ಗೆದ್ದವನು ಸೋಲೇಬೇಕಾಗ್ತದೆ ಸೊ ಹಾಗಾಗಿ ಪಕ್ಷಕ್ಕೆ ಸೋಲು ಏನು ಹೊಸದೇನಲ್ಲ ಸೊ ನಿರಂತರವಾಗಿ ಪಕ್ಷ ಸಂಘಟನೆಯಲ್ಲಿ ವಿರೋಧ ಪಕ್ಷವಾಗಿ ಕೆಲಸ ಮಾಡ್ತೀವಿ ನೋಡೋಣ ನೀವೆಲ್ಲ ಡೆಲ್ಲಿಗೆ ಹೋಗಿದ್ದೀನಿ ಅಂತ ತೋರಿಸ್ತಾ ಇದ್ದೀರಾ ನನಗೆ ಬೇರೆ ಕೆಲಸ ಇದೆ ನಾಳೆ ಹೋದ್ರೂ ಹೋಗ್ತೀನಿ ಹೋಗ್ಬೋದು ನಾನೇನ್ ಹೋಯ್ತಾನೆ ಇರ್ತೀನಿ ಬತ್ತಾನೆ ಇರ್ತೀನಿ ನನಗೇನು ಹೊಸ್ದೇನಲ್ವಲ್ಲ ಡೆಲ್ಲಿ ಅವ್ರ ಪಾಡ್ಗ ಅವ್ರ ಅವ್ರ ಪಾಡ್ ಅವ್ರ್ ಹೋಗಿದ್ದಾರೆ ನನ್ ಪಾಡ್ ನಾನು ಹೋಗ್ತೀನಿ ನನ್ಗೆ ಬೇರೆ ಕೆಲ್ಸಗಳು ಇರ್ತದೆ ಸೊ ಹೋಗ್ತೀನಿ ಡೆಹ್ಲಿಗೆ ಹೋದಾಗ ಪಕ್ಷದ ಮುಖಂಡರುಗಳು ಸಿಕ್ಕಿದ್ರೆ ಹೋಗಿ ಅವಕಾಶ ಸಿಕ್ಕಿದ್ರೆ ಭೇಟಿ ಮಾಡೋದು ಸಹಜವಾದಂತದ್ದು ಸೊ ಹಾಗಾಗಿ ಅದರಲ್ಲೇನು ಬೇರೆ ಅರ್ಥ ಏನಿಲ್ಲ ಸರ್ ರಾಜ್ಯದಲ್ಲಿ ಪವರ್ ಶೇರಿಂಗ್ ಇದೆ ಅನ್ನೋದ್ ಚರ್ಚೆ ಇತ್ತು ಎರಡುವರೆ ವರ್ಷ ಆಗಿದೆ ಈಗ ಪವರ್ ಶೇರಿಂಗ್ ಮಧ್ಯದಲ್ಲಿ ಇಲ್ಲ ಕ್ಯಾಬಿನೆಟ್ ರಿಶಫಲ್ ಅಂತ ಇದ್ದಾರೆ ಎಲ್ಲವೂ ಎಲ್ಲವೂ ಕಾಗದು ನೋಡೋಣ ಡಿ ಕೆ ಶಿ ಶಿವಕುಮಾರ್ ಅವರು ತಮ್ಮ ಶ್ರಮಕ್ಕೆ ತಕ್ಕ ಪ್ರತಿಫಲ ಕೇಳುವಂತ ಸಮಯ ಎಲ್ಲವೂ ಕಾಗದು ನೋಡೋಣ ಎಲೆಕ್ಷನ್ ಟೈಮ್ ಅಲ್ಲಿ ಎಲೆಕ್ಷನ್ ಟೈಮ್ ಅಲ್ಲಿ ಕಾಯಿ ಇಲ್ಲ ಸರ್ ಹಣದ ಸುಟ್ಟಿದೆ ಸರ್ ರಾಜ್ಯನ ಈಗ್ಲೋಕೆ ಸರ್ ಜೊತೆ ಇಳ್ಬೇಕಲ್ಲ ಸರ್ ಈಗ ಎಕ್ಸಾಕೆ ತಾವು ಹೋಗ್ತಾ ಇದ್ದೆ ಇಲ್ಲಿಗೆ ಅಂತ ಇಲ್ಲ ನನಗೆ ಕೆಲ್ಸ ಇದೆ ನಾನು ಹೋಗ್ತಾ ಇದ್ದೀನಿ ಮುಖ್ಯಮಂತ್ರಿಗಳು ಭೇಟಿ ಮಾಡಿದ್ದಾರೆ ಪಕ್ಷದ ವರಿಷ್ಠರನ್ನ ಭೇಟಿ ಮಾಡಿದ್ದಾರೆ ಅವರು ಕೂಡ ಬೇರೆ ಬೇರೆ ಕೆಲಸಗಳ ಮೇಲೆ ಉಪಮುಖ್ಯಮಂತ್ರಿಗಳು ಮುಖ್ಯಮಂತ್ರಿಗಳು ಇಬ್ರು ಕೂಡ ಹೋಗಿದ್ರು ಸೊ ಹೋಗಿ ಕಾರ್ಯಕ್ರಮ ಅಟೆಂಡ್ ಮಾಡಿ ಅವರು ಬರ್ತಾ ಇದಾರೆ ಎಲ್ಲವೂ ಕೂಡ ಕಾದ್ ನೋಡ್ಬೇಕಲ್ವಾ ಏನೇನು ಯಾರ್ಯಾರ ಕ್ಲೈಮ್ ಏನೇನಿದೆಯೋ ಒಬ್ಬರುದೇ ಇಲ್ವಲ್ಲ ಡಿ ಕೆ ಶಿವಕುಮಾರ್ ಅವರೊಬ್ಬರದೇ ಇಲ್ಲವಲ್ಲ ಬೇಕಾದಷ್ಟು ಜನ ಕ್ಲೈಮ್ ಇದೆ ಗೊತ್ತಿಲ್ಲಪ್ಪ ನನಗೆ ನೀವು ಅದನ್ನ ಹೇಳ್ತಾ ಇದ್ದೀರಿ ಕಾತ್ ನೋಡೋಣ ಎಲ್ಲಾನು ಏನೇನು ಆಗುತ್ತೆ ಏನು ಅನ್ನೋದನ್ನು ಅದನ್ನು ಅನೇಕ ಸಾರಿ ಸ್ಪ ಅದನ್ನ ಅದನ್ನ ಅನೇಕ ಸಾರಿ ಸ್ಪಷ್ಟವಾಗಿ ಹೇಳಿದ್ದೀನಿ ಏನು ಅಂತ ಹೇಳಿ ಪಕ್ಷದ ಹೈಕಮಾಂಡ್ ತೀರ್ಮಾನನೇ ಅಂತಿಮ ಎಲ್ಲದಕ್ಕೂ ಕೂಡ ಮುಖ್ಯಮಂತ್ರಿ ಮುಖ್ಯಮಂತ್ರಿಗಳಿರ್ಬೋದು ಪಕ್ಷದ ಶಾಸಕರುಗಳಿರ್ಬೋದು ಮಂತ್ರಿ ಮಂಡಲದವ್ರಿರ್ಬೋದು ಡಿ ಕೆ ಶಿವಕುಮಾರ್ ಅವ್ರಿಗಿರ್ಬೋದು ಎಲ್ರಿಗೂ ಕೂಡ ಪಕ್ಷದ ಹೈಕಮಾಂಡೇ ಮುಖ್ಯ ಹೈಕಮಾಂಡ್ ತೀರ್ಮಾನ ಏನಾಗುತ್ತೆ ಅದನ್ನ ಕಾದ್ ನೋಡ್ಬೇಕು ಹಾಕ ಗೊತ್ತಿಲ್ಲ ಕಾದ್ ನೋಡೋಣ ಅಪ್ಪ ಅದ್ರ ಬಗ್ಗೆ ಐಡಿಯಾ ಇಲ್ಲ ನೀವು ಹೇಳ್ತಾ ಇದ್ದೀರಿ ನಾನು ಕೇಳ್ತಾ ಇದೀನಿ ನನಗ್ ನೋಡಿ ನನಗ್ ಗೊತ್ತಿಲ್ಲ ಅವರು ಸಚಿವರಿದ್ದಾರೆ ಹಿರಿಯರಿದ್ದಾರೆ ಅವ್ರು ಹೇಳ್ತಾರೆ ಮುಖ್ಯಮಂತ್ರಿಗಳ ಪರಮಾಧಿಕಾರ ಸಚಿವ ಸಂಪುಟ ಪುನರ್ರಚನೆ ಹೈಕಮಾಂಡ್ ಅಪಣೆ ಪಡೆದು ಅವರು ಕಾರ್ಯವನ್ನ ನಿರ್ವಹಿಸ್ತಾ ಇದ್ದಾರೆ ಸೊ ಪಕ್ಷದ ಅಧ್ಯಕ್ಷರಾಗಿ ಡಿ ಕೆ ಶಿವಕುಮಾರ್ ಅವರು ಅವರು ಪಕ್ಷದ ಸಂಘಟನೆಗೆ ಮತ್ತು ಪಕ್ಷದ ಪುನಶ್ಚೇತನಕ್ಕೆ ಏನು ಸಲಹೆಗಳನ್ನು ಹೈಕಮಾಂಡ್ ಕೇಳಿದ್ರೆ ಅದನ್ನು ಕೊಡ್ತಾರೆ ಸಿ ಎಂ ಈಗ ಇದರಲ್ಲ ಸಿ ಎಂ ಇಲ್ಲದೆ ಇದ್ದಾಗ ಅದ್ರ ಬಗ್ಗೆ ಮಾತಾಡಬೇಕು ಸಿ ಎಂ ಇದಾರಲ್ಲ ಈಗ ಮಾಡಬೇಕು ಹೈಕಮಾಂಡ್ ಏನ್ ಹೇಳ್ತದೆ ಅದನ್ನ ಪಕ್ಷ ಅಧ್ಯಕ್ಷರು ಡಿ ಕೆ ಶಿವಕುಮಾರ್ ಅವರು ಕೇಳ್ತಾರೆ ಶಿವಕುಮಾರ್ ಎಲ್ಲರೂ ಕೂಡ ಕೇಳ್ತಾರೆ ಅದರಲ್ಲಿ ಏನು ಅನುಮಾನ ಇಲ್ಲ ನೋಡಿ ಶಿವಕುಮಾರ್ ಅವರು ಪಿಸಿಸಿ ಹುದ್ದೆನಲ್ಲೇ ಮುಂದುವರಿಬೇಕು ಅನ್ನೋ ಅಂತ ಆಸೆ ಏನಿಲ್ಲ ಅವರು ಹಿಂದೆನೇನೆ ಹೇಳಿದ್ರು ಪಕ್ಷ ಇರಬೇಕು ಅಂತ ಹೇಳಿದರೆ ಎಷ್ಟು ದಿನ ಅವಕಾಶ ಕೊಡ್ತಾರೆ ಪಕ್ಷದ ಕೆಲಸ ಮಾಡಲಿಕ್ಕೆ ಅಷ್ಟು ದಿನ ಇರ್ತಾರೆ